ಎಲ್ಲರಿಗೂ ಚಕ್ಕುಲಿ ಬೇಕು. ಆ ಚಕ್ಕುಲಿಗೋಸ್ಕರ ಅಳಿಲಿಗೆ ಮತ್ತು ಗಿಣಿಗಳಿಗೆ ಜಗಳ. ಬೆಳಗ್ಗೆ ಬೆಳಗ್ಗೆ ಇವ್ರ ಜಗಳ ಶುರುವಾಯಿತು. ಇದಕ್ಕೂ ಮುಂಚೆ ಪಾರಿವಾಳಕ್ಕೆ ಮತ್ತು ನಮ್ಮ ಗಿಣಿಗಳಿಗೆ ಜಗಳ ಆಗಿತ್ತು. ಆ ಪಾರಿವಾಳ ಈ ಗಿಣಿಗಳನ್ನು ಅಟ್ಟಿಸ್ಕೊಂಡು ಬರ್ತಾಯಿತ್ತು. ಆಮೇಲೆ ಹೇಗೋ ಮಾಡಿ ಅದನ್ನು ಓಡಿಸಿ ಈ ಗಿಣಿನ ಕಾಪಾಡಿದೆ. ಇವಾಗ ಈ ಚಕ್ಕುಲಿಗೆ ಅಳಿಲು ಜೊತೆ ಜಗಳ. ಆ ಚಕ್ಕುಲಿ ಅಲ್ಲಿ ತಿನ್ನೋಕ್ಕಾಗಲ್ಲ, ಬಿಡಲ್ಲ, ಆಯಿತು. ಇದೇ ಚಕ್ಕುಲಿಗೆ ಎಲ್ಲರೂ ಜಗಳ ಆಡೋದು. ಅಳಿಲು, ಪಾರಿವಾಳ, ಗಿಣಿ ಎಲ್ಲರೂ ಇದಕ್ಕೆ ಜಗಳ ಆಡಿ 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 ಆಡ್ತಾರೆ. ನೋಡಿ ಹೇಗಿದೆ ಈ ಚಕ್ಕುಲಿದು ಮಹಾತ್ಮೆ. ಧನ್ಯವಾದಗಳು ಫ್ರೆಂಡ್ಸ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮರಿಬೇಡಿ, ಶೇರ್ ಮಾಡಿ.